Hi friends, good morning. So ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್. ಏನಿಲ್ಲ, ಇವತ್ತು ಫ್ರೈಡೇ ಪೂಜೆ ಮಾಡಿದೆ. ಸೊ ಸಿಂಪಲಾಗಿ ಮಾಡಿದ್ದೀನಿ. ಕಾಮಾಕ್ಷಿ ದೀಪ ಏನೂ ಹಚ್ಚಿಲ್ಲ, ಟೈಮ್ ಆಯಿತು, ಟಿಫನ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಸೊ ಏನು ಕಾಮಾಕ್ಷಿ ದೀಪ ಎಲ್ಲ ಹಚ್ಚೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಮ್ಮ ಹಸ್ಬೆಂಡ್ ಮಾರ್ನಿಂಗೇ ಯಾರೋ ಬರ್ತಾರೆ ಅಂತ ನಾನ್ ವೆಜ್ ತೊಗೊಂಡು ಬಂದರು, ಹಾಗಾಗಿ ಟಿಫನ್ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದೆ. ಸಂಡೇ ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೆ ಮಕ್ಕಳು ಸಂಡೇ ನಾನ್ ವೆಜ್ ಮಾಡಲ್ಲ ಅಂದು ಅಂದ್ಬಿಟ್ಟು ಅಪ್ಪ ಇವತ್ತೇ ತೊಗೊಂಡು ಬನ್ನಿ ಅಂತ ಅಂದರು. ಸೊ ಯಾರೋ ಗೆಸ್ಟ್ ಬರ್ತಾರೆ ಅಂತ ಒಟ್ಟಿಗೆ ತೊಗೊಂಡು ಬಂದರು. ಟಿಫನ್ ಪ್ರಿಪೇರ್ ಮಾಡಬೇಕು ಅಂದ್ಬಿಟ್ಟು ಸಿಂಪಲಾಗಿ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋ, ನಮ್ಮ ದೇವ್ರ ಮನೆ ನಾನು ಮಾಡಿರೋ ಪೂಜೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸೊ ಇವಾಗ ಪೂಜೆ ಮುಗಿಸಿ ಬಂದೆ. ಸೊ ಮಟನ್ ಕುರ್ಮ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಏನಿಲ್ಲ, ಯಾಕೆಂದರೆ ಯಾವಾಗಲೂ ಮಟನ್ ಸಾಂಬಾರು ಮಾಡ್ತಾಯಿರ್ತೀವಿ, ಬಟ್ ಚೆನ್ನಾಗಿರುತ್ತೆ ಮಟನ್ ಕುರ್ಮ ಚಪಾತಿ ಪೂರಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮನೇಲಿ ಕೆಂಬ್ಲು ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ಚಪಾತಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಪೂರಿ ಬೇಡ, ಚಪಾತಿ ಮತ್ತು ಮಟನ್ ಕುರ್ಮ ಈ ಥರ. ಏಕೆಂದರೆ ನೈಟ್ಗೆ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೇಗೆ ಬರುತ್ತೆ ನೋಡೋಣ. ಮಟನ್ ಚೆನ್ನಾಗಿದೆಯಾ ಮಟನ್ ಕುರ್ಮಾ? ಹಾ, ಮಟನ್ ಕುರ್ಮಾ ಚೆನ್ನಾಗಿದೆಯಾ? ಸೊ ಏನೋ ಇವನು ಫೋನ್ ತೋರಿಸ್ತಾನಂತೆ. ಇದು ನಂದು ಹಳೆ ಫೋನು. ಫಸ್ಟ್ ಟೈಮ್ ನನಗೆ ನಮ್ಮ ಅಣ್ಣ ಕೊಡಿಸಿದ ಫೋನ್ ಇದು.
ಬರ್ತದೆ ಇದು.
ಬಟ್ ಈಗಲೂ ಚೆನ್ನಾಗಿದೆ. ಹದಿನೈದು ವರ್ಷ ಆಗಿದೆ ಫೋನ್ ತಗೊಂಡು, ಬಟ್ ಈಗಲೂ ಇನ್ನೂ ಚೆನ್ನಾಗಿದೆ ಅದು.
ಓ ಅದು ಓಪನ್ ಆಯ್ತದೆ,
ಸೊ ಅದ್ರ ಕ್ಯಾಪ್ ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಅಮ್ಮ ನನ್ನ ಫೋನ್ ತೋರಿಸಿ ತೋರಿಸಿ ನನ್ನ ಮಗಂಗೆ ಕೊಟ್ಬಿಟ್ಟಿದ್ದೀನಿ ಆ ಫೋನ್ನ ನಾನು.
ಬರ್ತಾ ಆಯ್ತದೆ, ಬರ್ತಾ ಆಯ್ತದೆ.
ಸೊ ಹಾಂ, ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ. ಸೊ ಇವನು ಒಂದು ಫ್ರೆಂಡ್ಸಿಗೆಲ್ಲ ಫೋನ್ ಮಾಡ್ತಾ ಇರ್ತಾನೆ ಅಲ್ವಾ ಅಜ್ಜು?
ಫೋನಲ್ಲೇ ಮಾಡ್ಬೋದು.
ಓಕೆ, ಬಾಯ್ ಮಾಡು. <laughs> ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀವಿ. ಸೊ ನಾವು ಚೆನ್ನಾಗಿದ್ದೀವಿ. ಸೊ ಈವ್ನಿಂಗು ಇವಾಗ ಕತ್ಲೆ ಆಗ್ತಾ ಇದೆ. ಯಾವಾಗಲೂ ಮಾರ್ನಿಂಗ್ ಬಿರಿಯಾನಿ ಮಾಡ್ತಿದ್ವಲ್ವಾ, ಇವತ್ತು ಯಾರೋ ಗೆಸ್ಟ್ ಬಂದಿದ್ರು, ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸೊ ಹೊಸಕೋಟೆ ದಮ್ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಅದೇ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಕಡೆನೂ ಈವ್ನಿಂಗು. ಇಲ್ಲಿ ಸ್ವಲ್ಪ ಹಳ್ಳಿ ಥರ ವೆದರ್ ಇರೋದು. ಸೊ ಇಲ್ಲಿ ಜಾಗ ಎಲ್ಲ ಸೇಮ್ ಹಳ್ಳಿ ಥರನೇ ಇರೋದು. ಇಲ್ಲಿ ಹೊಸಕೋಟೆ ದಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮಟನ್ ತೊಗೊಂಡಿದ್ದೀವಿ. ಮಟನ್ನು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇದೆ ಇದು. ಕರೆಕ್ಟಾಗಿ ಅಷ್ಟೇ ತೊಗೊಂಡು ಬಂದಿದ್ದಾರೆ. ಸೊ ಪುದೀನ, ಕೊತ್ತಂಬರಿ, ಆನಿಯನ್, ಟೊಮೆಟೊ, ಕ್ಯಾರೆಟ್, ಇಲ್ಲಿ ಅರಿಶಿನ ಪುಡಿ. ಸೊ ಇದು ginger, garlic, green chilli. So ಇದು ಸ್ವಲ್ಪ ರುಬ್ಬಕ್ಕೆ ಮಸಾಲೆ ಜೊತೆಗೆ, ಇದು ಒಗ್ಗರಣೆಗೆ ಹಾಕೋಕ್ಕೆ. ನೀರು, ಸಾಲ್ಟ್ ಇಲ್ಲಿ ಇಕ್ಕಿದ್ದೀನಿ. ಸೊ ಅರಿಶಿನ ಪುಡಿ ಎಲ್ಲ ಇದೆ. ಸೊ ಇದು ಸಾಲ್ಟ್. ಸೊ ಸ್ಟವ್ ಆನ್ ಮಾಡ್ತಿದ್ದೀನಿ. ಇಲ್ಲಿ ಇಡೋಣ. ಸೊ ನೀರಿದೆ, ಸಿ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಒಗ್ಗರಣೆಗೆ ಸೋಂಪು, ಏಲಕ್ಕಿ, ಸ್ಟಾರ್ ಅನಾನಸ ಹೂವು, ಮತ್ತು ಇದು ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲನೂ ಹಾಕ್ತಾಯಿದ್ದೀನಿ. ಸೊ ಇದನ್ನು ಸ್ವಲ್ಪ ಹೀಗೆ ಕೈ ಆಡ್ಸೋಣ, ಸೀದೋಗುತ್ತೆ ಅಂತ. ಇರಲಿ, ಇದು ಸ್ವಲ್ಪ ಕಲ್ಲರ್ ಬಿಟ್ಕೋಬೇಕು, ಹಾಗೆ ಇರಲಿ. ಆನಿಯನ್ ಹಾಕ್ತಾಯಿದ್ದೀನಿ, ಅದು ಆಗಿದೆ. ಸೊ ಆನಿಯನ್ ಹಾಕ್ತಾಯಿದ್ದೀನಿ. ಒಂದು ದಪ್ಪದು ಒಂದು ಆನಿಯನ್ ಹೆಚ್ಕೊಂಡಿದ್ದೆ, ಸೊ ಅದನ್ನು ಇಲ್ಲಿ ಹಾಕಿದ್ದೀನಿ. ಸಾಕು, ನಾವು ನಾಲ್ಕು ಜನ ಅಲ್ವಾ, ಸಾಕಾಗುತ್ತೆ.
ಮಿಕ್ಸಿಗೆ ತೊಗೊಂಡಿರೋ ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಇದು ಸೋಂಪು, ಸ್ಟಾರ್ ಅನಾನಸು ಎರಡು ಇಷ್ಟು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಕೆಲ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಷ್ಟು ಚಿಕ್ಕ ಪೀಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ green chilli, ginger and garlic ಹಾಕೋಣ. ಜಿಂಜರ್ ಆ್ಯಂಡ್ ಗಾರ್ಲಿಕ್ ಹಾಕಿ ಇದನ್ನು ಸ್ವಲ್ಪ ಪೇಸ್ಟ್ ಮಾಡಬೇಕು. ಸೊ ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕೋಣ. ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಇದಕ್ಕೆ ಹೊಸಕೋಟೆ ದಮ್ ಬಿರಿಯಾನಿಗೆ ಸ್ವಲ್ಪ ಹಾಕ್ಬೇಕಷ್ಟೆ. ಸೊ ಆನಿಯನ್ ಫ್ರೈ ಆಗ್ತಾ ಇದೆ, ಸ್ವಲ್ಪ ಫ್ರೈ ಆಗಲಿ, ಬ್ರೌನ್ ಕಲರ್ ಬರಬೇಕು ಆನಿಯನ್ನು, ಆವಾಗ ಪಲಾವ್ ಟೇಸ್ಟ್ ಇರುತ್ತೆ. ಸೊ ಇಷ್ಟನ್ನು ಸ್ವಲ್ಪ ನೀರು ಹಾಕ್ದೆ ಹಾಗೆ ಪೇಸ್ಟ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡಬೇಕು. ಸೊ ಬ್ರೌನ್ ಆಗಿದೆ ಆನಿಯನು. ಇದಕ್ಕೆ ಮಟನ್ ಹಾಕ್ತಾ ಇದ್ದೀನಿ. ಕರೆಕ್ಟಾಗಿ ಮುನ್ನೂರು ಗ್ರಾಮೇ ಇದೆ ಇದು, ಎಕ್ಸ್ಟ್ರಾನೇ ಕಟ್ಟಿಸ್ಕೊಂಡು ಬಂದಿದ್ರು, ಮುನ್ನೂರು ಗ್ರಾಮ್ ಕರೆಕ್ಟಾಗಿದೆ. ಸೊ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಆಗಬೇಕು. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸಾಲ್ಟ್ ಹಾಕಿದರೆ ಸಾಲ್ಟ್ ಹಿಡಿದು ಬೇಯುತ್ತೆ ಅಂದ್ಬಿಟ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ಸೊ ಸಾಲ್ಟ್ ಹಾಕಿದ್ನಲ್ವಾ, ಮಿಕ್ಸ್ ಮಾಡೋಣ. ಮಟನ್ ಹಾಕಿದ ತಕ್ಷಣ ಮುಚ್ಚಬಾರ್ದು, ಥರ ಸ್ಮೆಲ್ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಅಂತಂದರೆ ಓಪನ್ ಆಗಿ ಇಡಬೇಕು. ಒಗ್ಗರಣೆ ಹಾಕಿದ ತಕ್ಷಣ ಅದು ಓಪನ್ ಆಗಿ ಬೇಯಬೇಕು, ಆಮೇಲೆ ಕ್ಲೋಸ್ ಮಾಡಬೇಕು. ಸೊ ಟೊಮೊಟೊ ಇಟ್ಟಿದ್ನಲ್ವ, ಇದಕ್ಕೆ ಇವಾಗ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಹಾಕ್ತಿಲ್ಲ ಟೊಮೊಟೊ, ಒಂದು ಇಟ್ಟಿದ್ದೆ, ಅದರಲ್ಲಿ ಇಷ್ಟು ಎತ್ತಿಕ್ಬಿಟ್ಟು ಅರ್ಧ ಹಾಕಿದ್ದೀನಿ, ಇನ್ನು ಅರ್ಧ ಇಲ್ಲೇ ಇಕ್ಕಿದ್ದೀನಿ. ಯಾಕೆಂದರೆ ಕರಡು ಹಾಕ್ತೀವಲ್ವ, ಅದರಿಂದ ಹುಳಿ ಬರುತ್ತೆ ಅಂದ್ಬಿಟ್ಟು ಸಾಕಿಷ್ಟೇ, ಸ್ವಲ್ಪ ಮಾಡ್ತಾಯಿದ್ದೀವಿ ಇವತ್ತು. ಚೆನ್ನಾಗಿ ಫೈನ್ ಪೇಸ್ಟ್ ಆಗಿದೆ. ಯಪ್ಪ ಲಾಕು ಓಕೆ ಆಗಿದೆ. ಸೊ ಇದು ಫ್ರೈ ಆಗುತ್ತಾ ಇದೆ. ಇದಕ್ಕೆ ನಾವು ರುಬ್ಬಿರೋಂಥದ್ದು ಮಸಾಲಾನ ಸ್ವಲ್ಪ ಹಾಕೋಣ, ಯಾಕೆಂದರೆ ಮಟನ್ನ ತಗೊಂಡು ಆಮೇಲೆ ಎಕ್ಸ್ಟ್ರಾ ಬಿರಿಯಾನಿ ಮಾಡೋದ್ರಿಂದ ಸ್ವಲ್ಪ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಿಡಿದು ಬೇಯೋಕ್ಕೋಸ್ಕರ ಸ್ವಲ್ಪ ಅಷ್ಟೇ ಹಾಕೋಣ. ಆಮೇಲೆ ನೆಕ್ಸ್ಟು ಈ ಪ್ರೋಸೆಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಮಾಡಿ ಸ್ವಲ್ಪ ಇಷ್ಟೇ ಸಾಕಿದ್ಕೆ. ಇವಾಗ ಸಾಲ್ಟ್ ಹಿಡಿದು ಖಾರ ಹಿಡ್ದು ಬೇಯಲಿ ಅಂತ ಇಷ್ಟು ಹಾಕ್ತಿರೋದಷ್ಟೇ. ಮುಚ್ಚಿ ಬೇಯಿಸಿದ್ರೆ ಹೊಸಕೋಟೆ ದಮ್ ಬಿರಿಯಾನಿ ಥರ ಬರಲ್ಲ ಅಂದ್ಬಿಟ್ಟು ನಾನು ಹೀಗೆ ನಮ್ಮನೇಲಿ ಮಾಡೋದು. ಸೊ ಇವಾಗ ಇದು ಫ್ರೈ ಆಗ್ತಾ ಇದೆ.
ಹಾಗೆ ಫ್ರೈ ಆಗಲಿ, ಮುಚ್ಚಿಬಿಡೋಣ ಇವಾಗ ಇದನ್ನು. ಒಂದು ಫೈವ್ ಮಿನಿಟ್ಸ್ ಫ್ರೈ ಆದಮೇಲೆ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ವಿಷಲ್ ಕುಗ್ಸೋಕ್ಕಿಟ್ರಾಯ್ತು. ಇವಾಗ ಮುಚ್ತಾ ಇದ್ದೀನಿ. ಸೊ ಇವಾಗ ಮುಚ್ಚಿ ಮುಚ್ತೀನಿ. ಸೊ ನೋಡೋಣ, ಫ್ರೈ ಆಗಿದೆ ಇದು. ಸೊ ಇದನ್ನ ಇವಾಗ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಬಿಟ್ಟು, ಸೊ ಇದಕ್ಕೆ ವಾಟರ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ತಳ ಹಿಡಿತೈತೆ, ಸೊ ವಾಟರ್ಲಿ ಬೇಯಬೇಕಿದು. ಹ್ಞೂ ಇದು ಬೇಯಲಿ. ಸಾಲ್ಟು ಹಾಕಿದ್ದೀವಿ. ಸೊ ಇದು ಸೊ ಇದ್ರ ಲಿಡ್ಡ ಕ್ಲೋಸ್ ಮಾಡ್ತೀನಿ, ಮುಚ್ತಾ ಇದ್ದೀನಿ. ಇದು ಐದರಿಂದ ಆರು ವಿಷಲ್ ಬರಬೇಕು. ಯಾಕೆಂದರೆ ನಮ್ಮ ಮನೆ ಕುಕ್ಕರಲ್ಲಿ ವಿಷಲ್ಸ್ ಬೇಗ ಬೇಗ ಬರೋದ್ರಿಂದ ನಾನಂತೂ ಏಳೆಂಟು ವಿಷಲ್ ಹೊಡಿಸ್ತೀನಿ. ಸೊ ನಿಮ್ಮ ಮನೇಲಿ ಹೇಗೆ ಬೇಯುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಬೇಯಬೇಕು, ಮುಚ್ಚಿದ್ದೀವಿ. ಇಲ್ಲಿ ಇವಾಗ ಇದು ನಾನು ಹೊಸಕೋಟೆ ದಮ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನ ನೆಕ್ಸ್ಟಲ್ಲಿ ರುಬ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಸೊ ಸೊ ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಜಾಸ್ತಿ ಬೇಡ, ಸ್ವಲ್ಪ ಪುದೀನ ಹಾಕ್ಬಿಟ್ಟು ಇದಕ್ಕೆ ಐಸ್ ಕ್ಯೂಬ್ ಹಾಕಿ ರುಬ್ಬಬೇಕು. ಯಾಕೆ ಅಂತ ಅಂದರೆ ಕಲ್ಲರು ಹೀಗೆ ಇರಬೇಕು. ಸೊ ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಯಾಕೆ ಅಂದರೆ ಕಲ್ಲರ್ ಚೆನ್ನಾಗಿರುತ್ತೆ ಐಸ್ ಕ್ಯೂಬ್ ಹಾಕಿದ್ರೆ. ವಾಟರ್ ಆ್ಯಡ್ ಮಾಡಬಾರ್ದು, ಬ್ಲ್ಯಾಕ್ ಆಗುತ್ತೆ. ಐಸ್ ಕ್ಯೂಬ್ ಹಾಕಿದರೆ ಗ್ರೀನ್ ಕಲರ್ ಇರುತ್ತೆ. ಮುಚ್ಚೋಣ, ಓಡಲ್ಲ. ಸೊ ಇಲ್ಲಿ ವಿಷಲ್ ಬರ್ತಾ ಇದೆ, ಬರಲಿ. ಇನ್ನ ಎರಡೇ ವಿಷಲ್ ಬಂದಿರೋದು, ಇನ್ನೂ ನಾಲ್ಕೈದು ಬರಬೇಕು, ಇದು ಬರಲಿ. ಸೊ ಅಷ್ಟರಲ್ಲಿ ಇಲ್ಲಿ ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಆ ಕಡೆ ಗ್ರೀನ್ ಕಲರ್ ಇದೆ. ಸೊ ಇವಾಗ ನೋಡಿ, ಇಲ್ಲಿ ಗ್ರೀನ್ ಕಲರ್ ಬಂದಿದೆ. ಈ ಥರ ಗ್ರೀನ್ ಇದ್ರೆ ಅದು ಚೆನ್ನಾಗಿರುತ್ತೆ. ನಮ್ಮದು ಇದೇ ಗ್ಲಾಸು ಮೆಜರ್ಮೆಂಟು. ಇದ್ರಲ್ಲಿ ನಾನು ಕರೆಕ್ಟಾಗಿ ಎರಡು ಗ್ಲಾಸ್ ಹಾಕ್ತೀನಿ, ಒಂದು ಗ್ಲಾಸ್ ಹಾಕಿದ್ದೀನಿ. ಸೊ ಇಲ್ಲಿ ಕರೆಕ್ಟಾಗಿದೆ, ಎರಡು ಗ್ಲಾಸ್ ಹಾಕ್ತಾ ಇದ್ದೀನಿ. ಇಷ್ಟೇ ನಾವು ಹಾಕೋದು. ನಾವು ನಮ್ಮ ಮನೇಲಿ ವೆಜಿಟೇಬಲ್ ಪಲಾವ್ ಮಾಡಿದ್ರು ಎರಡು ಗ್ಲಾಸ್ ಹಾಕ್ತೀವಿ, ನಾನ್ ವೆಜ್ ಪಲಾವ್ ಮಾಡಿದ್ರು ಎರಡು ಗ್ಲಾಸೇ ಹಾಕೋದು. ಕರೆಕ್ಟಾಗಿ ಎರಡು ಗ್ಲಾಸ್ ಇದೆ. ಈ ಎರಡು ಗ್ಲಾಸ್ ಅಕ್ಕಿಗೆ ನೀವು ನಾಲ್ಕು ಗ್ಲಾಸ್ ನೀರು ಹಾಕ್ಬೇಕಾಗುತ್ತೆ. ಯಾಕೆ ಅಂದರೆ one by two one and half ಹಾಕಿದ್ರು ಆಗುತ್ತೆ ಅಂತಾರೆ. ಸೊ ನಾನ್ ವೆಜ್ ಅಲ್ಲಿ ಇದು ಕುದಿಯೋದ್ರಿಂದ ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಕಡಿಮೆ ಮಾಡ್ಕೊಂಡೆ ಹಾಕೋಬಹುದು ನೀವು. ಸೊ ತೊಳೆದು ನೆನ್ಸಿಟ್ಟಿದ್ದೀನಿ, ತೊಳೆದು ನೆನ್ಸಿಟ್ಟಿದ್ದೀನಿ. ಇದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ನೆನಿಬೇಕು. ನಾವು ಇನ್ನ ವಿಷಲ್ ಬರ್ತಾ ಇದೆ, ಬರ್ಲಿ, ಇನ್ನೊಂದು ಎರಡು ವಿಷಲ್ ಬರಬೇಕು. ಬಂದಿದೆ. ಸೊ ಇದು ಆಫ್ ಮಾಡ್ತಾ ಇದ್ದೀನಿ, ಆಗಿದೆ ವಿಷಲ್. ಸೊ ಕೂಲ್ ಆಗಿದೆ ಇದು, ವಿಷಲ್ ಎಲ್ಲ ಹೋಗಿದೆ. ಆ ಸುಡ್ತಾ ಇದೆ. ಹಾಂ, ಸೊ ಬಾಯ್ಲ್ ಆಗಿದೆ, ಈಗ ನೋಡೋಣ. ಹ್ಞೂ, ಕರೆಕ್ಟಾಗಿ ಬೆಂದಿದೆ. ಹ್ಞೂ, ಬೆಂದಿದೆ. ಸೊ ಓಕೆ, ತೆಗಿಯೋಣ ಇದನ್ನು. ತೆಗೆದ್ಬಿಟ್ಟು ಮತ್ತೆ ಒಗ್ಗರಣೆ ಮಾಡಬೇಕು, ತೋರಿಸ್ತೀನಿ ಹೇಗೆ ಅಂತ. ಸೊ ಇದನ್ನ ಈ ಬಾಣಲಿಗೆ ಬಸ್ಕೊತಾ ಇದ್ದೀನಿ, ಯಾಕೆಂದರೆ ಒಗ್ಗರಣೆ ಮಾಡಿ ಆಮೇಲೆ ಇದು ಹಾಕೋದು. ಸೊ ಇದನ್ನು ತೆಗೆದಿಟ್ಬಿಟ್ಟು ಇದಿಡೋಣ. ಹ್ಞೂ, ಸೊ ಇದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಹಾಕೋಣ, ಜಾಸ್ತಿ ಬೇಡ. ಫಸ್ಟ್ ಹಾಕಿದ್ದೀವಿ ಸಾಕಷ್ಟೇ. ಸೊ ಇವಾಗ ಆನಿಯನ್, ಇದು ಆಯಿಲ್ ಕಾಯ್ದಿದೆ, ಇದಕ್ಕೆ ಆನಿಯನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಇಟ್ಟಿದ್ನಲ್ವ ಒಂದು ಆನಿಯನ್ ದಪ್ಪದ್ರಲ್ಲಿ, ಅದರಲ್ಲಿ ಒಂದು ಎರಡು ಚೂರಷ್ಟು ಇಟ್ಟಿದೆ, ಅದು ಹಾಕ್ತಾ ಇದ್ದೀನಿ. ಎಲ್ಲ ಚಕ್ಕೆ ಲವಂಗ ಎಲ್ಲನೂ ಅದರಲ್ಲೇ ಹಾಕಿರ್ತೀವಿ, ಇದಕ್ಕೇನು ಬೇಡ ಅದು. ನಾನು ಇದಕ್ಕೆ ಹಾಕಲ್ಲ, ನಾನು ಅದಕ್ಕೆ ಹಾಕಿ ಕೂಗಿಸ್ತೀನಿ. ಯಾಕೆ ಅಂದರೆ ಅದು ಫ್ಲೇವರ್ ಬಿಟ್ಕೋಬೇಕು ಚೆನ್ನಾಗಿ, ಹಾಗಾಗಿ ಅದರಲ್ಲೇ ಹಾಕಿ ಕೂಗ್ಸೋದು. ಇವಾಗ ಈ ಥರ ಮಾಡ್ತೀನಿ. ಸೊ ಇದು ಬ್ರೌನ್ ಆಗಲಿ, ಆನಿಯನ್ನು ಬ್ರೌನಿಶ್ ಕಲರ್ ಬರಬೇಕು. ಸೊ ಆನಿಯನ್ನು ಬ್ರೌನಿಶ್ ಕಲರ್ ಬರ್ತಾ ಇದೆ. ಸೊ ಇದಕ್ಕಿವಾಗ ನಾನು ಕೋರಿಯಂಡರು ಮತ್ತು ಸ್ವಲ್ಪ ಪುದೀನ ಎರಡನ್ನೂ ಹೆಚ್ಚಿಟ್ಟಿದೆ, ಅದನ್ನ ಇವಾಗ ಇದಕ್ಕೆ ಹಾಕೋಣ. ಇದು ಕಲರ್ ಬಿಟ್ಕೋಬೇಕು, ಗ್ರೀನ್ ಕಲರ್ ಬಿಡುತ್ತೆ. ಇವಾಗ ಆಯಿಲಲ್ಲಿ ಫ್ರೈ ಮಾಡಿದ್ರೆ ಗ್ರೀನ್ ಕಲರ್ ಬಿಡುತ್ತೆ. ಸೊ ಈ ಥರ ಕಲರ್ ಗ್ರೀನ್ ಕಲರ್ ಬಿಟ್ಕೋಬೇಕು, ಇದು ಹೀಗೆ ಫ್ರೈ ಮಾಡಬೇಕು, ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ರುಬ್ಬಿದ್ದು ಮಸಾಲ ಸ್ವಲ್ಪ ಅಲ್ಲಿಗೆ ಹಾಕಿದ್ವಲ್ಲ, ಇನ್ನೂ ಸ್ವಲ್ಪ ಇಟ್ಟಿದ್ವಲ್ವ, ಇದನ್ನ ಇದಕ್ಕೆ ಆ್ಯಡ್ ಮಾಡೋಣ. ಫ್ರೆಂಡ್ಸ್, ಇದೇ ಥರ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ದಯವಿಟ್ಟು ನಾನು ಮಾಡ್ತಿರೋ ಬಿರಿಯಾನಿ, ನಾವು ಮಾಡ್ತಿರೋ ವಿಡಿಯೋಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ನೀವು ಒಮ್ಮೆ ಟ್ರೈ ಮಾಡಿ. ಸೊ ಇದು ಫ್ರೈ ಆಗ್ತಾ ಇದೆ, ತಳ ಹಿಡಿತಾ ಇದೆ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದು ಫ್ರೈ ಆಗಲಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ಸೊ ತಳ ಹಿಡಿತಾ ಇದೆ. ಸೊ ಇವಾಗ ಇದಕ್ಕೆ ಇಲ್ಲಿ ನಾನು ರುಬ್ಬಿದ್ನಲ್ಲ ಕೋರಿಯಂಡರು ಮತ್ತು ಪುದೀನ, ಸ್ವಲ್ಪ ಐಸ್ ಕ್ಯೂಬ್ಸ್ ಇಷ್ಟನ್ನು ಹಾಕಿ ರುಬ್ಬಿದ್ನಲ್ಲ, ಈ ಗ್ರೀನ್ ಪೇಸ್ಟ್ನ ಇವಾಗ ಆ್ಯಡ್ ಮಾಡಬೇಕು. ಇವಾಗ ಸ್ವಲ್ಪ ಫ್ರೈ ಆಗ್ಬೇಕು ಚೆನ್ನಾಗಿ.
ತಿನ್ನೋಕ್ಕೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಒನ್ ಟೈಮ್ ಟ್ರೈ ಮಾಡಿ, ಆಗ ನೀವೇ ಹೇಳ್ತೀರಾ ಹೌದು ಚೆನ್ನಾಗಿತ್ತು ಅಂತ. ಸೊ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕೆ ಅಂತ ಅಂದರೆ ತಳ ಹಿಡಿಯುತ್ತೆ, ಅದಕ್ಕೆ ಸಾಲ್ಟ್ ಒಗ್ಗರಣೆಗೆ ಹಾಕಬೇಕು. ಸೊ ತಳ ಹಿಡಿಯಲ್ಲ. ಓಕೆ, ಸೊ ಫ್ರೈ ಆಗಿದೆ. ಸಾಲ್ಟ್ ಹಾಕಿದ್ದಲ್ವ, ಮಿಕ್ಸ್ ಮಾಡಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಇವಾಗ ಕರ್ಡ್ ಹಾಕೋಣ. ಸೊ ಹಾಫ್ ಬೌಲ್ ಹಾಕಿದ್ರೆ ಸಾಕು. ನಾನು ಯಾಕೆ ಟೊಮೊಟೊ ಜಾಸ್ತಿ ಹಾಕಲ್ಲ ಅಂತ ಅಂದರೆ ಕರ್ಡ್ ಹಾಕ್ತೀವಿ. ಸೊ ಏನಾಗುತ್ತೆ, ಟೊಮೊಟೊ ಜಾಸ್ತಿ ಹಾಕಿದಾಗ ಕರ್ಡ್ ಹಾಕಿದಾಗ ಹುಳಿ ಬರುತ್ತೆ, ಪಲಾವ್ ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪನೇ ಹಾಕಬೇಕು. ಇದನ್ನು ಮಿಕ್ಸ್ ಮಾಡೋಣ. ಹ್ಞೂ ಮಿಕ್ಸ್ ಆಗಲಿ. ಇದು ಸ್ವಲ್ಪ ಮುಚ್ಚೋಣ, ಆರುತ್ತೆ ಇದು. ಇದು ಪಟ ಪಟ ಅಂತ ಹಿಂಗೆ ಸಿಡಿಯುತ್ತಲ್ವ, ಇದು ಆರುತ್ತೆ. ಅದಕ್ಕೆ ಮುಚ್ಚಿ ಫ್ರೈ ಮಾಡಿ. ಸೊ ತೆಗಿತಾ ಇದ್ದೀನಿ ನೋಡಿ, ಹೇಗೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಫ್ರೈ ಆಗಿ ಇನ್ನೂ ಸ್ವಲ್ಪ ಫ್ರೈ ಆಗಬೇಕಿದು. ಹೇಗೆ ಗ್ರೀನ್ ಕಲರ್ ಇದೆ, ಈ ಥರ ಗ್ರೀನ್ ಕಲರ್ ಬರುತ್ತೆ ಮಾಡಿದ್ರೆ. ಓಪನ್ ಆಗಿ ಮಾಡಬೇಕು, ಓಪನ್ ಆಗಿ ಮಾಡಿದ್ರೆ ಅಷ್ಟೇ ಇದು ಗ್ರೀನ್ ಕಲರ್ ಬರೋದು. ನಾವು ಮುಚ್ಚಳ ಮುಚ್ಚಿ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಹಬೆಲ್ ಬೇಯೋದ್ರಿಂದ ಕಲರ್ ಶೇಡ್ ಆದಂಗೆ ಆಗುತ್ತೆ. ಸೊ ಅದಕ್ಕೆ ನಾನು ಓಪನ್ ಆಗಿ ಮಾಡೋದು. ಸೊ ಮಟನ್ ಎಲ್ಲ ಹಾಕಿದೆ ಇದಕ್ಕೆ. ಇವಾಗ ಮರ್ತ್ಬಿಟ್ಟೆ ವೀಡಿಯೋ ಮಾಡ್ಲಕ್ಕ ಹಾಕಿದ್ದ, ಸಾರಿ. ಮಟನ್ ಆ್ಯಡ್ ಮಾಡಿದೆ. ಮಗ ನನ್ನ ಕೈ ಫೋನ್ ಕೊಟ್ಬಿಟ್ಟು ಹೋದ, ನಾನು ನೋಡಲಿಲ್ಲ, ಹಾಗೇನೆ ಹಾಕ್ಬಿಟ್ಟೆ. ಸೊ ಮಟನ್ ಹಾಕಿದ್ದೀನಿ. ಸ್ವಲ್ಪ ಇದು ಫ್ರೈ ಆಗಬೇಕು. ಆ ಗ್ರೀನ್ ಮಸಾಲೆ ಎಲ್ಲ ಇದೆಯಲ್ಲ ಅದೆಲ್ಲ ಹಿಡಿದು ಫ್ರೈ ಆಗಲಿ. ಮುಚ್ಚೋಣ ಇದನ್ನು, ತೆಗ್ಯೋಣ. ಹ್ಞೂ ಚೆನ್ನಾಗಿ ಕುದೀತಾ ಇದೆ. ಆವಾಗವಾಗ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಒಂದು ಸ್ವಲ್ಪ ಮುಚ್ಚಿ ಬೇಯಿಸೋಣ. ಸೊ ವಾವ್, ಚೆನ್ನಾಗಿ ಕುದೀತಾ ಇದೆ. ಬೆಂದಿದೆ ಅನಿಸುತ್ತೆ, ಆಲ್ಮೋಸ್ಟ್ ಬೆಂದಿದೆ. ಯಾಕೆಂದರೆ ಕುಕ್ಕರಲ್ಲಿ ವಿಷಲ್ ಹೊಡ್ಸಿರೋದ್ರಿಂದ ಮಟನ್ ಬೆಂದಿರುತ್ತೆ. ಹ್ಞೂ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಮಿಕ್ಕಿದ ವಾಟರ್ ಆ್ಯಡ್ ಮಾಡೋಣ ಮಸಾಲೆ ಈಗ. ಹ್ಞೂ ಸೊ ಇದಕ್ಕೆ ಎಷ್ಟು ಬೇಕಷ್ಟು ವಾಟರ್ ಹಾಕ್ತೀನಿ. ನಾನೇನು ಅಳತೆ ಮಾಡಿ ಹಾಕಲ್ಲ, ನನಗೆ ಗೊತ್ತಾಗುತ್ತೆ ನನ್ನ ಮನೇಲಿ ಡೈಲಿ ಮಾಡೋದ್ರಿಂದ.
ಇದು ಕರೆಕ್ಟಾಗಿ ಆಗುತ್ತೆ. ಈಗ ನಾನು ಹಾಕಿರೋ ಅಕ್ಕಿಗಿದು ಕರೆಕ್ಟಾಗಿ ಆಗುತ್ತೆ. ಸೊ ನೋಡಿ, ಬೇಕಾದ್ರೆ ಕೊನೆಯಲ್ಲಿ ಮಿಕ್ಸ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಇದು ಕರೆಕ್ಟಾಗಿ ಆಗುತ್ತೆ ಅದಕ್ಕೆ. ಸೊ ಒಂದು ಸ್ವಲ್ಪ ಮುಚ್ಚೋಣ, ಕುದಿ ಬರಬೇಕಿದು. ಸೊ ತೆಗೆದು ನೋಡೋಣ. ಹಾಂ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನೆನೆಸಿಟ್ಟಿರೋ ರೈಸ್ ಆ್ಯಡ್ ಮಾಡೋಣ. ಸ್ವಲ್ಪ ಕುದಿ ಬರಲಿ. ಸಾಲ್ಟ್ ಹೇಗಿದೆ ಅಂತ ನೋಡ್ತೀನಿ. ಸೊ ಸಾಲ್ಟ್ ಹೇಗಿದೆ ಅಂತ ನೋಡಿದೆ, ಕರೆಕ್ಟಾಗಿದೆ. ಚೂರು ಕಡಿಮೆ ಅನ್ನಿಸ್ತು, ಅಕ್ಕಿ ಹಾಕ್ತೀವಲ್ವ, ಸೊ ನೀರೆಲ್ಲ ಡ್ರೈ ಆದಾಗ ಸರಿ ಆಗ್ಬೋದು ಅನಿಸುತ್ತೆ. ಅದಕ್ಕೆ ನಾನು ಹಾಕಿಲ್ಲ ಸಾಲ್ಟು. ಮುಚ್ತೀನಿ, ಒಂದು ಸ್ವಲ್ಪ ಕುದಿ ಬರಲಿ. ಸೊ ಚೆನ್ನಾಗಿ ಕುದೀತಾ ಇದೆ. ಕಡಿಮೆ ಮಾಡಿಬಿಟ್ಟು ಇದಕ್ಕೆ ಇಲ್ಲಿ ನೆನೆಸಿರೋ ಅಂಥ ಅಕ್ಕಿ ಹಾಕೋಣ. ಸೊ ನೀರು ಸೋರ್ತಾ ಇದೆ, ಸೋರ್ಸಿಟ್ಟಿದ್ದೆ, ಅದು ಸೋರ್ತಾ ಇದೆ. ಸೊ ಕುದೀತಾ ಇದೆ. ಇದಕ್ಕೆ ಇವಾಗ ಇಲ್ಲಿ ತೊಳೆದಿಟ್ಟಿದ್ದ ಅಕ್ಕಿನ ಇದಕ್ಕೆ ಹಾಕೋಣ. ನಾನು ಯಾಕೆ ಈ ಥರ ಮಾಡ್ತೀನಿ ಅಂತ ಅಂದರೆ, ಸೊ ಹಾಕ್ಬೇಕಾದ್ರೆ ಸ್ವಲ್ಪನಾದ್ರು ನೀರು ಹೋಗೇ ಹೋಗುತ್ತೆ. ಅವಾಗ ನಾವು ಮೆಜರ್ಮೆಂಟಲ್ಲಿ ಹಾಕಿರೋ ನೀರೇನಾಗುತ್ತೆ, ಜಾಸ್ತಿ ಆದಂಗೆ ಆಗುತ್ತೆ, ಮೆತ್ತಗಾದಂಗೆ ಆಗುತ್ತೆ. ಸೊ ಅದಕ್ಕೆ ನಾನು ಈ ಥರ ನೀರು ಸೋರಿಸಿ ಇಟ್ಬಿಡ್ತೀನಿ, ಆಮೇಲೆ ಹಾಕ್ತೀನಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಮಿಕ್ಸ್ ಮಾಡಿದ್ವಿ, ಮುಚ್ಚೋಣ, ಇದು ಕುದಿ ಬರಲಿ. ಸೊ ಅಕ್ಕಿ ಹಾಕಿ ಮುಚ್ಚಿದ್ವು, ನೋಡಿಲ್ಲ, ಕುದೀತಾ ಇದೆ. ಸ್ವಲ್ಪ ಮಿಕ್ಸ್ ಮಾಡೋಣ. ಕರೆಕ್ಟಾಗಿದೆ, ಇನ್ನೊಂದು ಸ್ವಲ್ಪ ಕುದಿ ಬರಲಿ ಇದು. ಸೊ ಕುದೀತೈತೆ, ಇವಾಗ ಮಿಕ್ಸ್ ಮಾಡೋಣ. ಸ್ವಲ್ಪ ತಳ ಹಿಡಿತೈತೆ ಆಮೇಲೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಮಿಕ್ಸ್ ಮಾಡಿಲ್ಲ ಅಂದರೆ ತಳ ಹಿಡಿತೈತೆ. ನೋಡಿ, ನಾನು ಹೇಳುವ ಅಕ್ಕಿ ಆ ನೀರಿಗೆ ಕರೆಕ್ಟಾಗಿದೆ. ಸೊ ಇದಕ್ಕೆ ಸೊ ಇದು ಇವಾಗ ಆಗಿದೆ. ಇದು ಇದು ಮುಚ್ಚಿ ದಮ್ ಕಟ್ಟಬೇಕು, ಅದರಿಂದ ಇದಕ್ಕೆ ಲೆಮನ್ ಹಿಂಡೋಣ. ಸೊ ಲೆಮನ್ ಹಿಂಡಬೇಕು, ಆಗ್ತಾಯಿದೆ ಇದು. ಲೆಮನ್ ಹಿಂಡ್ತಾ ಇದ್ದೀನಿ. ಸೊ ಎಲ್ಲ ಟೊಮೊಟೊ, ಕರಡು ಮತ್ತು ಲೆಮನ್ ಎಲ್ಲ ಹಾಕೋದ್ರಿಂದ ಹುಳಿ ಬರುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕದು ಒಂದು ಹಾಕಿದ್ದೀನಿ ಅಷ್ಟೇ, ಚಿಕ್ಕದು ಹಾಕಿದ್ದೀನಿ ಲೆಮನ್ ನಾನು. ಸೊ ಇವಾಗ ಮಿಕ್ಸ್ ಮಾಡೋಣ, ಇದು ಚೆನ್ನಾಗಿ ಮಿಕ್ಸ್ ಆಗಲಿ. ಇವಾಗ ಈಗ ಮುಚ್ಚಿದ್ರೆ ಇದು ದಮ್ ಕಟ್ಟಿ ಅಳ್ಳುತ್ತೆ.
ಹ್ಞೂ ಸೊ ಆಗಿದೆ ಇದು. ಜಾಸ್ತಿ ಹೊತ್ತು ಲೆಮನ್ ಹಿಂಡಿ ಜಾಸ್ತಿ ಹೊತ್ತು ಬಿಡಬಾರ್ದು ಇದನ್ನು. ಸೊ ದಮ್ ಕಟ್ಟಾಗಿ ಮುಚ್ಚಿಬಿಡ್ತೀನಿ. ಸೊ ಇದನ್ನು ಮುಚ್ಚಿದ್ವಲ್ವಾ, ಸೊ ಇವಾಗ ಇಲ್ಲಿ ತ್ಯಾವೆ ಇಟ್ಬಿಟ್ಟು, ಸೊ ಯಾಕೆಂದರೆ ನಾವು ಅವ್ರ ಥರ ಕೆಂಡೆಲ್ಲ ಹಾಕೋಕ್ಕಾಗಲ್ಲ, ಈ ಥರ ಕೆಳಗಡೆ ತ್ಯಾವೆ ಇಟ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಮೀಡಿಯಮ್ ಆಗಿರಬೇಕು. ಫುಲ್ಲು ಸ್ಲೋನು ಇರಬಾರ್ದು, ಜಾಸ್ತಿನೂ ಇರಬಾರ್ದು, ಮೀಡಿಯಮಲ್ಲಿ ಇಟ್ಟು ದಮ್ ಕಟ್ಟಬೇಕು. ಸೊ ನಾನು ಹೇಳ್ದಂಗೆ ಹತ್ತು ನಿಮಿಷ ಆಯಿತು. ನಾನು ಇವಾಗ ಇದನ್ನು ಆಫ್ ಮಾಡ್ತೀನಿ. ಸೊ ದಮ್ ಕಟ್ಟಿ ಆಗಿದೆ. ಸೊ ಇದನ್ನ ಈ ಕಡೆಗೆ ಎತ್ತಿಡೋಣ. ಈ ಕಡೆ ಇಲ್ಲಿ ಚಪಾತಿ ಮಾಡಬೇಕು. ಪಾ ಸುಡ್ತೈತೆ, ಭಯ ಆಗುತ್ತೆ. ಇಟ್ಟಿದ್ರೆ ಇದು ಫೈವ್ ಮಿನಿಟ್ಸ್ ಅಲ್ಲಿ ಕೇಳುತ್ತೆ. ಸೊ ತ್ಯಾವೆ ಇಟ್ಟು ಚಪಾತಿ ಮಾಡಬೇಕು. ಚಪಾತಿ ತ್ಯಾವೆ ಇಡ್ತಾ ಇದ್ದೀನಿ, ಚಪಾತಿ ಒತ್ತು ಲಟ್ಟಿಸ್ತೀನಿ. ಸೊ ತ್ಯಾವೆ ಕಾದಿದೆ, ಸ್ವಲ್ಪ ಆಯಿಲ್ ಸವರ್ತೀನಿ. ಸೊ ಚಪಾತಿ ಹಾಕಿ. ಸೊ ಚಪಾತಿ ರೆಡಿ. ಹಾಂ, ಏನಪ್ಪ? ಸೊ ಚಪಾತಿ ಹೇಗೆ ಉಬ್ತಾ ಇದೆ, ಈ ಥರ ಉಬ್ಬಿ ಬಂದರೆ ಚಪಾತಿ ಚೆನ್ನಾಗಿರುತ್ತೆ. ಹೀಗೆ ಉಬ್ಬೋದು ನಾವು ಮನೇಲಿ ಚಪಾತಿ ಯಾವಾಗಲೂ ಹೀಗೆ ಉಬ್ಬುತ್ತೆ. ಸುಡ್ತಾ ಇದೆ. ಸೊ ಇವಾಗ ಸ್ವಲ್ಪ ಆಯಿಲ್ ಹಾಕೋಣ, ಜಾಸ್ತಿ ಬೇಡ. ಸೊ ಇದನ್ನು ಆಲ್ಟ್ ಬಾಕ್ಸಿಗೆ ಹಾಕೋಣ. ಜಾಸ್ತಿ ಮಾಡಲ್ಲ, ಒಂದು ಫೈವ್ ಸಿಕ್ಸ್ ಮಾಡ್ತೀನಿ ಅಷ್ಟೆ. ಹ್ಞೂ okay, Hosakote dum biryani with chapati mutton kurma ready. ಆಹಾ, ಕೈಗೆ ಸುಡ್ತಾ ಇದೆ ಇದು, ಕೈಗೆ ರಾ ಹೊಡಿತೈತಿ, ಇದೀಗ ಮುಟ್ಟಕ್ಕಾಗಲ್ಲ. ಆ ಸೊ ಇದನ್ನು ಆಟ್ ಬಾಕ್ಸಿಗೆ ಹಾಕೋಣ.
ಸೊ ಈಗ ವಿಷಲ್ ಹೋಗಿದೆ. ವಾವ್, ಸೂಪರಾಗಿ ಬಂದಿದೆ. ಹ್ಞೂ, ಕರೆಕ್ಟಾಗಿ ಅಂಟ್ಕೊಂಡಿದೆ. ಆಯಿತು, ಒಂದು ನಿಮಿಷ ಮಿಕ್ಸ್ ಮಾಡೋಣ. ವಾವ್, ಕರೆಕ್ಟಾಗಿ ಅಂಟ್ಕೊಂಡೈತೆ, ಸ್ವಲ್ಪನೂ ಏನೂ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಹ್ಞೂ, ಸೊ ರೆಡಿ. ಸುತ್ತೈತೆ, ಆ ಸುತ್ತೈತೆ. ಇರಪ್ಪ, ಆಯಿತು.
ಅದಿ ಅಲ್ಲಿ ಓದಿ ಹೆಂಗ್ ಬರ್ತೈತಿ ಅಣ್ಣ ಇಲ್ಲಿ.
ಹ್ಞೂ, ನಡ್ರಿ ನಡ್ರಿ, ಮಿಲ್ಕ್ ಮಾಡೋಣ. ಸುಟ್ಟಿರೋದ್ರಿಂದ. So this is Hosakote dum biryani, chapati, mutton kurma. ಇದು ನಮ್ಮ ನೈಟ್ ಸ್ಪೆಷಲ್ ಡಿನ್ನರ್.